ಗೆಳೆಯ ಗೆಳೆಯ ಗೆಳೆಯ, ಎರ್ಟಿಗಾ ಗಾಡಿ ಗೆಳೆಯ. ನೋಡೋಣ, ನಮ್ಮ ಚಾಲಕರನ್ನ ಮಾತಾಡ್ಸೋಣ. ನಮಸ್ಕಾರ.
ಆಯ್ತು ಟಿಫನ್?
ಓ ಆಯಿತು ಗೆಳೆಯ, ನಮಸ್ಕಾರ. ಏನು ತಮ್ಮ ಹೆಸರೇನು?
ನಮಸ್ಕಾರ, ರಾಕೇಶ್ ಅಂತ.
ರಾಕೇಶ್ ಅಂತ.
ಪರವಾಗಿಲ್ಲ,
ಈಗ ಈ ಗಾಡಿ ಹಾಕಿ ಎಷ್ಟು ವರ್ಷ ಆಯ್ತು ಹೇಳು?
ಒಂದು ಸಿಕ್ಸ್ ಮಂತ್ ಆಯ್ತು ಅಷ್ಟೇ ಬ್ರದರ್. ಇನ್ನ
ನೀನು ಅನ್ಕೊಂಡಂಗೆ ಜೀವನ ನಡೀತಾ ಇದೆಯಾ?
ಪರವಾಗಿಲ್ಲ, ಸ್ವಲ್ಪ ಕಷ್ಟಪಟ್ರೆ ಐತೆ, ಸೋಂಬೇರಿ ಬಿದ್ದರಂತೂ ಇಲ್ಲ.
ಹಾಂ ಹಾಂ ಇಲ್ಲ. ಎಷ್ಟೊತ್ತಿಗೆ ಬಂದೆ ನೀನು?
ನೈಟು ಒಂದು ಸೆವೆನ್ ಓ ಕ್ಲಾಕ್ ಆಯಿತು ಬಂದು ಏರ್ಪೋರ್ಟ್ಗೆ.
ನಿನ್ನೆ ರಾತ್ರಿ ಬಂದಿದ್ದಾ?
ಹೌದು ಬ್ರದರ್, ಡ್ಯೂಟಿ ಇಲ್ಲ.
ನಿನ್ನೆ ರಾತ್ರಿ ಇಲ್ಲೇ ಮಲಗಿದ್ದಾ?
ನಿನ್ನೆ ರಾತ್ರಿ ಬಂದಿದ್ದು ಮಂಗಳವಾರ. ಅವು ಇಲ್ಲೇ ಮಲಗಿದೆ ಗಾಡಿಯಲ್ಲಿ.
ಹೆಂಗೆ ಗೆಳೆಯ ಹಂಗೆ ಆಗ್ಬಿಟ್ರೆ?
ಏನು ಮಾಡಮ್ ಬ್ರದರ್,
ಹಾಂ, ಓಕೆ ಓಕೆ ಓಕೆ.
ವಿಧಿ ಬರಹ ಅದು.
ನಿನ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ಯಾ ಇದು?
ಅಡ್ಜಸ್ಟ್ ಆಗಿಲ್ಲ ಅಂದರೆ ಸಿಚುವೇಶನ್ ನಾವು ಅಡ್ಜಸ್ಟ್ ಆಗ್ಬಿಡ್ತೀವಿ.
ಹೊಸ ಪ್ರತಿಭೆಗಳಿಗೆ ಬರುವಂಥವ್ರಿಗೆ ಈಗ ನಿಮ್ಮ ಒಂದು ಅನುಭವದಲ್ಲಿ.
ಹಾಂ, ನಮ್ಮ ಅನುಭವದಲ್ಲಿ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ, ಬಟ್ ಕಷ್ಟ ಪಟ್ಟರೆ ಇದೆ, ಕಷ್ಟಪಟ್ಟಿಲ್ಲ ಅಂದ್ರೆ ಅಂತೂ ಇಲ್ಲ.
ಹಾಂ ಹಾಂ
ಕಷ್ಟ ಜಾಸ್ತಿ ಕಷ್ಟ ಬೀಳ್ಬೇಕು ಎಲ್ಲ.
ನಾಷ್ಟ ಮಾಡಿದ್ರಾ?
ಹಾಂ ಬ್ರದರ್, ಮಾಡಿದ್ವಿ. ನಿಮ್ದಾಯ್ತು ಬ್ರದರ್?
ಹಾಂ, ನಮ್ದಾಯ್ತು ಗೆಳೆಯ. ಏನು ಭಯ ಪಡಬೇಡ, ಈ ಸ್ಟಾರ್ಟಿಂಗಲ್ಲಿ ಹೀಗೆ ಅನ್ನಿಸ್ತಾ ಇರುತ್ತೆ, ಬಟ್ ಇದಕ್ಕೆ ಅಡ್ಜಸ್ಟ್ ಆದಾಗ ನಿಜವಾಗ್ಲೂ ನಿಮ್ಮ ಜೀವನ ಉತ್ತಮವಾಗುತ್ತೆ.
ಇಲ್ಲ ಇಲ್ಲ, ಹೌದು ಬ್ರದರ್,
ಎರ್ಟಿಗಾ ಗಾಡಿ ಹಾಕ್ಕೊಂಡು ಹೊಸ ಒಂದು ಕುದುರೆ ಅಂತಲೇ ಹೇಳ್ಬೋದು. ಈ ಗಾಡಿ ಈಗ ಓಡ್ತಾ ಇರೋ ಕುದುರೆ ಖಂಡಿತವಾಗ್ಲೂ ನಿಮ್ಮನ್ನು ಕೈ ಬಿಡಲ್ಲ, ಡ್ರೈವಿಂಗು ಕೈ ಬಿಡಲ್ಲ.
ಹೌದು.
ದೇವರ ಆಶೀರ್ವಾದ, ಈ ನಿಮ್ಮ ತಂದೆ ಹೆತ್ತ ತಂದೆ ತಾಯಿ ಆಶೀರ್ವಾದ ಖಂಡಿತವಾಗ್ಲೂ ನಿಮ್ಮ ಮೇಲಿದ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ಗೆದ್ದೇ ಗೆಲ್ತೀರಾ. ನಿಮ್ಮ ನೋವು ಸಂಕಟಗಳಿಗೆ ಖಂಡಿತವಾಗ್ಲೂ ಒಳ್ಳೆ ಉತ್ತರ ಸಿಕ್ಕೇ ಸಿಗುತ್ತೆ. ಕಷ್ಟ ಒಂದೇ ನಮ್ಮ ಕೆಲಸಗಳು, ಕಷ್ಟಪಡುವಂಥ ಶ್ರಮ ಪಡುವಂಥ ಕೆಲಸ ಮಾತ್ರ ನಾವು ಮಾಡುವಂಥ ಫಲ ಎಲ್ಲ ಭಗವಂತನ ಇಚ್ಛೆ. ಹೇಗೆ ಆಡ್ತಾನೋ ಆ ಥರ ಆಡ್ತಾ ಇರೋಣ. ಅವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಜೈ ಗೆಳೆಯ.
ಹೇಗೆ, thank you.